ದೇವಸ್ಥಾನದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಇ ಒ ಮತ್ತು ಸದಸ್ಯರುಗಳೆಲ್ಲ ಬಂದಿದ್ದಾರೆ ಸರ್. ನಮ್ಮದು ಮಹಾಲಿಂಗೇಶ್ವರ ದೇವಸ್ಥಾನದ್ದು ಮೂವತ್ತ ಎಂಟು ಎಕರೆ ಜಾಗ ಉಂಟು ಸರ್. ನಮ್ಮ ಸ್ವಾಧೀನದಲ್ಲಿ ಇರುವುದು ಹದಿನಾಲ್ಕು ಎಕರೆ. ನಮ್ಮ ಸಮಿತಿ ಬಂದ ಏಳು ತಿಂಗಳಲ್ಲೇ ನಾವು ಸುಮಾರು ಐವತ್ತು ಕೋಟಿಗಿಂತಲೂ ಮೌಲ್ಯದ ಜಾಗೆಯನ್ನು ಇವತ್ತು ವಶಪಡಿಸಿಕೊಂಡಿದ್ದೇವೆ ಸರ್. ಆದರೆ ಒಂದು ಸರ್, ಈಗ ರಾಜಕೀಯ ದುರುದ್ದೇಶದಿಂದ ನಮ್ಮ ಮೇಲೆಲ್ಲ ಎರಡೆರಡು ಎಫ್ I R ಆಗಿದೆ ಸರ್. ನಾವು ಇನ್ನು ಎರಡೂವರೆ ವರ್ಷದಲ್ಲಿ ನಮ್ಮ ಅವಧಿ ಮುಗೀತದೆ, ಆದರೆ ಕೇಸು ನನ್ನ ಕಾಲದಲ್ಲಿ ಮುಗಿಯುವುದಿಲ್ಲ. ಅದಕ್ಕೆ ಬೇಕಾಗಿ ನೀವು ಅದನ್ನು ಎಂತ ನಮ್ಮ ಮೇಲೆ ಎಫ್ I R ಹಾಕಿದ್ರು ನೀವು ರಕ್ಷಣೆ ಕೊಡಬೇಕು ಸರ್.
ನಮಗೆಲ್ಲ ಕೊಡಿ, ಮಾಹಿತಿ ಎಲ್ಲ ಕೊಡಿ.
ಅದಕ್ಕೆ ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು.
ಈಗ ನೀವು ಧಾರ್ಮಿಕ ಸೇ ನೀವು ಧಾರ್ಮಿಕ ಸೇವೆಯಲ್ಲಿ ಇಷ್ಟೊಂದು ಹೋರಾಟ ಮಾಡ್ತಾ ಇರೋದ್ರಿಂದ ಇಂಥ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಬೇಕು.
ಜಾಗ ಇನ್ನೂ ಕೂಡ ವಶಪಡಿಸುವ ಕೆಲಸ ಮಾಡ್ತೇವೆ ಸರ್.
ದೇವ್ರ ದೇವ್ರು ನಿಮ್ಮ ಜೊತೆಲಿ ಇದ್ದಾರೆ,
ಸರ್ ಸರ್ ಒಂದೇ ನಿಮಿಷ ಸರ್. ನೀವು ಸರ್ ದೇವರೊಟ್ಟಿಗೆ ನೀವು ಬೇಕು ಸರ್.
ನಾವು ನಿಮ್ಮ ಜೊತೆಲಿ ಇದ್ದೀವಿ.
ಸರ್ ಮತ್ತೆ ಒಂದು ನಿಮಿಷ ಸರ್.
ಮಾತಾಡ್ತೀವಿ ಮಾತಾಡ್ತೀವಿ ಅದೇನು
ಸರ್ ಒಂದೇ ಸರ್ ಒಂದು ನಿಮಿಷ. ಕೆಲವರು ಸರ್ ಕಡು ಬಡವರಿದ್ದಾರೆ ಜಾಗೆಯಲ್ಲಿ, ಅವರನ್ನು ಏರಿಸುವಾಗ ನಾವು ಜಾಗ ಬಿಡ್ತೇವೆ, ನಮ್ಮನ್ನು ಬರೆ ಕೈಯಲ್ಲಿ ಕಳಿಸಬೇಡಿ ಅಂತ ಹೇಳ್ತಾರೆ. ನಾನು ಮತ್ತು ಅಶೋಕ್ ಕುಮಾರ್ ಅವರು ಇಪ್ಪತ್ತೆರಡು ಲಕ್ಷ ನಲವತ್ಮೂರು ಸಾವಿರ ಕಡು ಬಡವರಿಗೆ ಕೊಟ್ಟಿದ್ದೇವೆ ಸರ್. ಇನ್ನೂ ಕೆಲವು ಜನ ಏಳಲಿಕ್ಕೆ ರೆಡಿ ಇದ್ದಾರೆ, ನಮ್ಮ ಹತ್ರ ದುಡ್ಡಿಲ್ಲ, ಅದನ್ನು ಸರ್ಕಾರದಿಂದ ಭರಿಸುವ ಕೆಲಸ ಮಾಡಬೇಕು ಸರ್.
ನೋಡೋಣ, ಅದೆಲ್ಲ ಪಾಲಿಸಿ ಮೇಲೆ ಹೋಗ್ತದೆ, ತೀರ್ಮಾನ ಮಾಡಿ.
Thank you. ದೇವಸ್ಥಾನದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಇ ಒ ಮತ್ತು ಸದಸ್ಯರುಗಳೆಲ್ಲ ಬಂದಿದ್ದಾರೆ ಸರ್. ನಮ್ಮದು ಮಹಾಲಿಂಗೇಶ್ವರ ದೇವಸ್ಥಾನದ್ದು ಮೂವತ್ತ ಎಂಟು ಎಕರೆ ಜಾಗ ಉಂಟು ಸರ್. ನಮ್ಮ ಸ್ವಾಧೀನದಲ್ಲಿ ಇರುವುದು ಹದಿನಾಲ್ಕು ಎಕರೆ. ನಮ್ಮ ಸಮಿತಿ ಬಂದ ಏಳು ತಿಂಗಳಲ್ಲೇ ನಾವು ಸುಮಾರು ಐವತ್ತು ಕೋಟಿಗಿಂತಲೂ ಮೌಲ್ಯದ ಜಾಗೆಯನ್ನು ಇವತ್ತು ವಶಪಡಿಸಿಕೊಂಡಿದ್ದೇವೆ ಸರ್. ಆದರೆ ಒಂದು ಸರ್, ಈಗ ರಾಜಕೀಯ ದುರುದ್ದೇಶದಿಂದ ನಮ್ಮ ಮೇಲೆಲ್ಲ ಎರಡೆರಡು ಎಫ್ I R ಆಗಿದೆ ಸರ್. ನಾವು ಇನ್ನು ಎರಡೂವರೆ ವರ್ಷದಲ್ಲಿ ನಮ್ಮ ಅವಧಿ ಮುಗೀತದೆ, ಆದರೆ ಕೇಸು ನನ್ನ ಕಾಲದಲ್ಲಿ ಮುಗಿಯುವುದಿಲ್ಲ. ಅದಕ್ಕೆ ಬೇಕಾಗಿ ನೀವು ಅದನ್ನು ಎಂತ ನಮ್ಮ ಮೇಲೆ ಎಫ್ I R ಹಾಕಿದ್ರು ನೀವು ರಕ್ಷಣೆ ಕೊಡಬೇಕು ಸರ್.
ನಮಗೆಲ್ಲ ಕೊಡಿ, ಮಾಹಿತಿ ಎಲ್ಲ ಕೊಡಿ.
ಅದಕ್ಕೆ ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು.
ಈಗ ನೀವು ಧಾರ್ಮಿಕ ಸೇ ನೀವು ಧಾರ್ಮಿಕ ಸೇವೆಯಲ್ಲಿ ಇಷ್ಟೊಂದು ಹೋರಾಟ ಮಾಡ್ತಾ ಇರೋದ್ರಿಂದ ಇಂಥ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಬೇಕು.
ಜಾಗ ಇನ್ನೂ ಕೂಡ ವಶಪಡಿಸುವ ಕೆಲಸ ಮಾಡ್ತೇವೆ ಸರ್.
ದೇವ್ರ ದೇವ್ರು ನಿಮ್ಮ ಜೊತೆಲಿ ಇದ್ದಾರೆ,
ಸರ್ ಸರ್ ಒಂದೇ ನಿಮಿಷ ಸರ್. ನೀವು ಸರ್ ದೇವರೊಟ್ಟಿಗೆ ನೀವು ಬೇಕು ಸರ್.
ನಾವು ನಿಮ್ಮ ಜೊತೆಲಿ ಇದ್ದೀವಿ.
ಸರ್ ಮತ್ತೆ ಒಂದು ನಿಮಿಷ ಸರ್.
ಮಾತಾಡ್ತೀವಿ ಮಾತಾಡ್ತೀವಿ ಅದೇನು
ಸರ್ ಒಂದೇ ಸರ್ ಒಂದು ನಿಮಿಷ. ಕೆಲವರು ಸರ್ ಕಡು ಬಡವರಿದ್ದಾರೆ ಜಾಗೆಯಲ್ಲಿ, ಅವರನ್ನು ಏರಿಸುವಾಗ ನಾವು ಜಾಗ ಬಿಡ್ತೇವೆ, ನಮ್ಮನ್ನು ಬರೆ ಕೈಯಲ್ಲಿ ಕಳಿಸಬೇಡಿ ಅಂತ ಹೇಳ್ತಾರೆ. ನಾನು ಮತ್ತು ಅಶೋಕ್ ಕುಮಾರ್ ಅವರು ಇಪ್ಪತ್ತೆರಡು ಲಕ್ಷ ನಲವತ್ಮೂರು ಸಾವಿರ ಕಡು ಬಡವರಿಗೆ ಕೊಟ್ಟಿದ್ದೇವೆ ಸರ್. ಇನ್ನೂ ಕೆಲವು ಜನ ಏಳಲಿಕ್ಕೆ ರೆಡಿ ಇದ್ದಾರೆ, ನಮ್ಮ ಹತ್ರ ದುಡ್ಡಿಲ್ಲ, ಅದನ್ನು ಸರ್ಕಾರದಿಂದ ಭರಿಸುವ ಕೆಲಸ ಮಾಡಬೇಕು ಸರ್.
ನೋಡೋಣ, ಅದೆಲ್ಲ ಪಾಲಿಸಿ ಮೇಲೆ ಹೋಗ್ತದೆ, ತೀರ್ಮಾನ ಮಾಡಿ.
Thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.